ನೋಡ್ದೆ ವಯ್ಯನ ಕೆಲ್ಸಕ್ಕೆ ರೆಡಿಯಾಗಿ ಹೋದ. ನೋಡಿದ್ರೆ ಮನೇಲೆ ಅವನಲ್ಲಪ್ಪ. ನಾನು ಅದೇ ನೋಡಿದೆ, ಏನು ಬಾಗಿಲೆಲ್ಲ ತೆಗೆದ್ಬಿಟ್ಟಂಗೆ ಐತೆ, ನಾನು ಬೀಗ ಹಾಕೊಂಡು ಹೋಗಿದ್ನಲ್ಲ ಅಂತ. ಏನಾದ್ರೂ ಕಳಗಿಳ ನುಗ್ಗೋಣ ಅನ್ಕೊಂಡು ಭಯ ಬಿದ್ದೆ. ನೋಡ್ದೆ ಈವಯ್ಯ ಬಂದು ಹಿಂಗ್ ಮಲ್ಕೊಂಡವನೆ, ಕಾಲೊಂದು ಕಡೆ ಕೈಯೊಂದು ಕಡೆ ಹಾಕೊಂಡು. ಹ್ಮ್ ಯಾವ ಯಾವ ಎದಳಯ್ಯ, ಯಾವ ಎದಳು, ಕರಿತಾರ ಕೇಳಿಸ್ತಿಲ್ವಾ? ಇದ್ದಿಲ್ಲ ಅಂದ್ರೆ ಬಿಡ್ತೀನಿ ನೋಡು. ಈಗೆಲ್ಲ ಹೇಳಿದ್ರೆ ಆಗಲ್ಲ, ಕೊಡ್ತಾ ಇರ್ಬೇಕು ಬಿಸಿ ಬಿಸಿ ಕಜ್ಜಾಯ.
ಏನ ಮೋದ ಡಾರ್ಲಿಂಗ್, ಮಾವ ಮಲಗಬೇಕಾದ್ರೆ ಹಿಂಗೇನ ಹೊಡಿಯೋದು ನೀನು? ನೀನಾಗೆ ಸುಮ್ಮನೆ ಇದ್ದೀನಿ ಅಮೋದ ಡಾರ್ಲಿಂಗ್, ಬೇರೆಯವರಾಗಿದ್ರೆ ಅಷ್ಟೇ ಅವ್ರ ಕತೆ.
ಏನಯ್ಯ ಏನು? ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬೆಳಗ್ಗೆನೆ ಇದು ಬಿಲ್ಡಪ್ ಕೊಟ್ಕೊಂಡು ವಿಭೂತಿ ಬಳ್ಕೊಳೋದೇನು, ಹಣೆಗೆ ಪೂಜೆ ಮಾಡೋದೇನು? ಈಗ ನೋಡಿದ್ರೆ ನಾಟಕ ಮಾಡ್ತೀನಿ ನಾಟಕ. ಬಂದು ಮಲ್ಕೊಂಡಿದ್ಯಾ? ಅದು ಬಾಗಿಲು ತೆಗೆದು ಬಿಟ್ಬಿಟ್ಟು ಪಪರ ಪಪ ಅಂತ ಕಾಲೊಂದ್ ಕಡೆ ಕೈಯೊಂದ್ ಕಡೆ ಹಾಕೊಂಡು ಮಲ್ಗಿದ್ಯಾ ನೀನು? ಎಷ್ಟು ಧೈರ್ಯ ನಿನ್ಗೆ?
ಬೇಡ ಡಾರ್ಲಿಂಗ್, ಯಾವಾಗ ಇದ್ದಿದೆ ಕೆಲಸ. ಇವತ್ತೊಂದಿನ ರೆಸ್ಟ್ ಮಾಡಿದ್ರೆ ಏನಾಗಲ್ಲ ಬಿಡು ಡಾರ್ಲಿಂಗ್. ನೀನು ಯಾಕೆ ಟೆನ್ಷನ್ ಮಾಡ್ತೀಯಾ? ಮಾಮ ದುಡಿತಾನೆ ಬಿಡು ಡಾರ್ಲಿಂಗ್.
ಹಂಗೆ ನಾನು ಬರ್ತಿರೋ ಕೋಪಕ್ಕೆ ದಂಡ್ಕಾಲ್ ತಂದು ತಲೆ ಮೇಲೆ ಕುಕ್ಬಿಡೋಣ ಅನ್ನೋಷ್ಟು ಕೋಪ ಬರ್ತಾ ಇದೆ ನನಗೆ. ಬೆಳಗ್ಗೆ ಕುಡ್ಕೊಂಬಂದು ಬಿದ್ದಿರೋ ನೋಡು ಮನೇಲಿ.
ಹೋಗು ಡಾರ್ಲಿಂಗ್, ಕುಡ್ದಿರೋ ನಶೆ ಎಲ್ಲ ಹೇಳ್ದು ಬಿಡ್ತು ನೀನು ಹೊಡ್ದಿರೋ ಏಟಿಗೆನೆ. ಮಾವನಿಗೊಂದು 200 ರೂಪಾಯಿ ಕೊಡು ಅಮೋದ ಡಾರ್ಲಿಂಗ್. ಮಾಮ ಹೋಗಿ ಚಳಿಗೆ ಬೆಚ್ಚ ಕುಡ್ಕೊಂಬರ್ತೀನಿ.
ಹಾ ಹಾ, 200 ರೂಪಾಯಿ ಏನು, 400 ರೂಪಾಯಿ ಕೊಡ್ತೀನಿ. ಇವತ್ತೊಂದು ದಿನ ಇರು, ನಾಳೆಯಿಂದ ನಿನ್ಗೆ ಏನ್ ಮಾಡ್ಬೇಕು ನಂಗೆ ಚೆನ್ನಾಗಿ ಗೊತ್ತು. ನಾಳೆ ನೋಡಿ ಅಂತ ಇರು.
ಲಕ್ಷ್ಮಿ, ಏ ಲಕ್ಷ್ಮಿ, ಬರ ಇಲ್ಲಿ.
ಅತ್ತೆ, ಅತ್ತೆ.
ಏನೇ ಇಲ್ಲಿಂದ ಬರ್ತಾ ಇದೀಯಾ?
ಬಟ್ಟೆ ಸ್ವಲ್ಪ ಇತ್ತು ಅತ್ತೆ ಒಗೆಯೋದು, ಅದನ್ನೆಲ್ಲ ಒಗ್ದು ಯಾಕೆ ಬರ್ತಾ ಇದೆ. ಅಷ್ಟರಲ್ಲಿ ನೀವು ಹೋದ್ರಿ ಯಾಕತ್ತೆ?
ಯಾಕ ನಿನಗೇನು ಗೊತ್ತಿಲ್ವಾ? ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಎಷ್ಟಂದ್ರೆ ಮೂರು ಮತ್ತೊಂದು ನೋಡಿ ನೀನಲ್ಲ. ನನ್ನ ಮಗನ್ನೇ ನನ್ನಿಂದ ದೂರ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೇನೆ. ಇನ್ಮೇಲೆ ತೋರಿಸ್ತೀನಿ ನೋಡ ನಿನ್ಗೆ ಆಟ ಅಲ್ಲೇ.
ಅತ್ತೆ, ನಾನೇನು ಹತ್ರ ಅಂದ್ಕೊಂಡಿಲ್ಲ ಅತ್ತೆ, ನೀವು ತಪ್ಪು ತಿಳ್ಕೊಂಡಿದ್ದೀರಾ.
ಹ್ಞೂ ಹ್ಞೂ ಯಾರು ತಪ್ಪು ತಿಳ್ಕೊಂಡವ್ರಂತ ನಾನು ತೋರಿಸ್ತೀನಿ ಇರು ನಿನಗೆ. ಈ ಮನೆಗೆ ಬಂದು ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿದೆ, ಅದೆಲ್ಲ ಇಳಿಸ್ತೀನಿ ತಡಿ. ಇನ್ನು ನಿಮ್ಮಪ್ಪ ನಿಮ್ಮಮ್ಮ ಏನಾದರೂ ನಮ್ಮ ಥರ ಚೆನ್ನಾಗಿಟ್ಟು ನಿನ್ನ ಎಲ್ಲ ತಂದಾಕಿದ್ರೆ ನಿನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಬಿಡು. ಹ್ಞೂ, ಅವ್ರೇನೋ ತಂದಾಕದೇನೆ ನೀನು ಇಷ್ಟು ದೂರ ಬೀಳ್ತೀಯ. ಹ್ಞೂ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದು ಅಂತ ಅಪ್ಪ ಅಮ್ಮನ ಪಡೆದಿದ್ಯಾ ಅಂತ ಮನೇಲಿ ಹುಟ್ಟಿದ್ಯಾ.
ಅತ್ತೆ, ನೀವು ನನಗೆ ಬೇಕಾದ್ರೆ ಏನು ಬೇಕಾದ್ರೆ ಬೈರಿ, ನಮ್ಮಪ್ಪ ನಮ್ಮಮ್ಮಗೆ ಏನು ಬೈಯಕ್ಕೆ ಹೋಗಬೇಡಿ. ಹ್ಞೂ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ನೋಡ್ಕೊಂಡಿದ್ದಾರೆ. ಅವ್ರ ಕೈಲಿ ಏನು ಸದ್ಯನೋ ಅದೆಲ್ಲ ನಂಗೆ ಮಾಡಿದ್ದಾರೆ. ಏನು ನೀವೇನು ಅವ್ರ ಸುದ್ದಿಗೆ ಹೋಗಬೇಡಿ. ನೀವೇನು ಕೇಳಾಗಿದ್ರೆ ನನ್ನ ಕೇಳಿ.
ಓಹೋ ಮಹಾರಾಣಿ ಮಹಾರಾಣಿ, ನೀನು ಹೇಳ್ದಂಗೆ ಕೇಳ್ಬೇಕಾ ನಾನು? ಹಾಂ, ಓ ನೀನು ಹೇಳ್ಬೇಡಂದ್ರೆ ಹೇಳ್ಬಾರ್ದು, ನೀನು ಮಾತಾಡ್ಬೇಡಂದ್ರೆ ಮಾತಾಡ್ಬಾರ್ದು. ಯಾಕಂದ್ರೆ ಮನೆಗೆ ಓನರ್ ನೀನಲ್ಲ. ಜಾಸ್ತಿ ಮಾತಾಡಿದ್ರೆ ಹಲ್ಲು ಹುದ್ರಿಸ್ಬಿಡ್ತೀನಿ, ಸುಮ್ಮನೆ ನಿಂತ್ಕೊಬೇಕು.
ಏನತ್ತೆ, ನಾನು ನೋಡ್ತಾನೆ ಇದ್ದೀನಿ. ಯಾವ ನೋಡೋ ಸುಮ್ಮ ಸುಮ್ಮನೆ ನನ್ನ ಬೈಯದಲ್ದಿರೋ ನಮ್ಮ ಅಪ್ಪ ನಮ್ಮಮ್ಮನ ಹೇಳ್ತೀರಾ? ಹಾಂ, ಯಾಕೆ ಅವ್ರ ವಿಷಯ ಯಾಕೆ ತೆಗಿತೀರಾ ನೀವು? ಅವ್ರೇನು ಒಡವೆ ಹಾಕ್ತೀನಿ ಅಂದ್ರೆ ಹಾಕಿಲ್ಲ. ಇವತ್ತೆಲ್ಲ ನಾಳೆ ಹಾಕ್ತಾರೆ ಬಿಡಿ. ಅದು ಬಿಟ್ಬಿಟ್ಟು ಯಾವಾಗ ನೋಡಿದ್ರು ಬೈಕೊಂಡೇ ಇದ್ರೆ ನೀವು. ಹಾಂ, ನನಗೂ ಬೇಜಾರಾಗುತ್ತೆ ನಮ್ಮ ಅಪ್ಪ ನಮ್ಮ ನನ್ನ ಮುಂದೆ ಬೈತಾ ಇದ್ರೆ ನೀವು. ಅದಕ್ಕೆ ಏನು ನಮ್ಮ ಅಮ್ಮನಿಗೆ ಎದುರು ಮಾತು ಕೊಡ್ತಾ ಇದ್ದೀರಾ? ಹ್ಞೂ, ಏನು ನೀವು ಹಂಗೆ ಹಿಂಗೆಲ್ಲ ಮಾತಾಡ್ತಾ ಇರೋದು? ಹಾಂ, ಇದೆಲ್ಲ ಜಾಸ್ತಿ ಆಯಿತು. ಇದೆಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಹಾಂ, ಏನು ಬಂದು ಇಲ್ಲಿ ನಮ್ಮ ಮೇಲೆ ರೋಪ್ ಹಾಕಕ್ಕೆ ಬರಬೇಡಿ ನೀವು. ಏ ಉಮಾ, ಸಾಕು, ಬಾಯಿ ಮುಚ್ಚು. ಹ್ಞೂ, ನಾನು ಹೋದ್ರೆ ಹೋಗ್ಲಿ ಅಂತ ಎಷ್ಟು ದಿನ ಅಂತ ನಾನು ಸಹಿಸ್ಕೊಂಡಿರೋದು. ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನೆ ಇದ್ದಷ್ಟು ಜಾಸ್ತಿ ಮಾತಾಡ್ತೀರಾ ನೀವಿಬ್ರು. ಹ್ಞೂ, ಇನ್ಮೇಲೆ ನಾನು ಸುಮ್ಮನೆ ಇರಲ್ಲ, ಹಿಂಗೇನೆ ಇನ್ಮೇಲೆಯಿಂದ. ಹ್ಞೂ, ಏನೋ ಬಂದ ತವ್ರ ಮನೆಗೆ ಬಂದ, ಮಾಡಕ್ಕಿರೋ ತಿನ್ಬೇಕು, ಇರಬೇಕು, ಹೋಗ್ತಾ ಇರಬೇಕು. ಅದು ಬಿಟ್ಬಿಟ್ಟು ನಮ್ಮ ಸಂಸಾರದಲ್ಲೆಲ್ಲ ಜಗಳ ತಂದಿರ್ತೀನಿ ನೀನು. ಹಾಂ, ನೀನು ಜಾಸ್ತಿ ಆಗಿದೆ ನಿಂದು. ಹ್ಞೂ, ಇನ್ಮೇಲಿಂದ ಹಿಂಗೇನೆ ನೋಡ್ಕೊ. ಬಂದ ಏನಾರು ಮಾಡಕ್ಕಿರೋ ತಿನ್ಬಿಟ್ಟು ಹೋಗ್ತಾ ಇರಬೇಕು. ಸುಮ್ಮನೆ ಬೇಡದ ವಿಷಯಕ್ಕೆಲ್ಲ ತಲೆ ಹಾಕ್ಬೇಡ ನೀನು. ನೀನು ಯಾರು ಇಲ್ಲಿ ಸೆಂಟ್ರಲ್ ಕಡ್ಡಿ ಹರ್ಸಕ್ಕೆ? ಅಮ್ಮ ನೋಡ್ರನಮ್ಮ ಹೆಂಗ್ ಮಾತಾಡ್ತಾಳೆ ಅವಳು. ಏನು ಹೇಳ್ದ್ರ ಮನೆಯಿಂದ ಬಂದು ನನ್ನೇ ಎದುರು ಮಾತು ಕೊಡ್ತಾಳೆ. ನಾನೇನು ಇಲ್ಲರಲ್ಲಮ್ಮ, ನಾನು ಹೋಗ್ತೀನಿ ನನ್ನ ಗಂಡನ ಮನೆಗೆ. ಅಣ್ಣ ಹೇಳ್ಬಿಡು, ನಿನ್ಗೊಂದು ತಂಗಿ ಇಲ್ಲಲ್ಲ, ಅವಳಿನ ನಿಮ್ಮ ಪಾಲಕ್ ಸತ್ತೋದ್ಲ ಅಂತ ಹೇಳ್ಬಿಡು ಅಣ್ಣನಿಗೆ. ನಾನೇನು ಈ ಕಡೆ ಬರಲ್ಲಮ್ಮ.
ಏಯ್ ನೀನು ಸುಮ್ಮನೆ ಏನು ಅವಳು ಕರ್ಸಿಕೊಳ್ಳೆ ಮನೆ? ಹ್ಞೂ, ಏನು ಅವಳು ಕರ್ಸಿಕ್ಕಿದ್ರೆ ಅವಳು ಹೇಳಿ ಕರ್ಸಿಕ್ಕಿರೋದು ನಾನು. ಹ್ಞೂ, ನನ್ನ ಗಂಡನ ದುಡ್ಡಲ್ಲಿ ನಾನು ಕರ್ಸಿಟ್ಟಿರೋದು. ಅವಳಾರ ಈ ಕಡೆ ಬರಬೇಡ ಅನ್ನಕ್ಕೆ ಅವಳನ್ನ ಮನೆ ಬಿಟ್ಟು ಓಡಿಸ್ತೀನಿ. ನೀನು ಸುಮ್ಮನೆ, ನೀನು ಯಾಕೆ ಹೇಳ್ತೀಯಾ?
ನೋಡೋಣಮ್ಮ ಹೆಂಗ್ ಮಾತಾಡ್ತಾಳೆ. ನಾನೇನು ತಪ್ಪು ಕೇಳ್ಬಿಟ್ನಾ? ಹಾಂ, ಏನ್ ಹಂಗೆಲ್ಲ ಮಾತಾಡ್ತೀರ ಅಂತ ಕೇಳಿ ಎಷ್ಟು ಮಾತಾಡ್ತಾಳೆ ನೋಡಮ್ಮ. ಉಮಾ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಹಾಂ, ನಾನು ನಿನ್ನ ಅಣ್ಣ ನಿಂತಿ. ಹಾಂ, ನಿನ್ಗಿಂತ ದೊಡ್ಡ ಅಲ್ತಾನೆ ನಾನು. ಅವಳೇ ಅವಳಂತ ಮಾತಾಡ್ತೀಯಾ? ನಿನ್ಗೇನು ಅನ್ಸಲ್ವಾ?
ಓಹೋ ಮೇಡಮ್, ಮರ್ಯಾದೆ ಕೊಡಬೇಕು ಮರ್ಯಾದೆ. ಫಸ್ಟ್ ಹೇಳಿರೋ ಚಿನ್ನ ತಂದಾಕು, ಆಮೇಲೆ ಮರ್ಯಾದೆ ಕೊಡಬೇಕು ಬೇಡ ನೋಡ್ತೀನಿ. ಹ್ಞೂ, ಹೇಳಿರೋ ಮಾತನ್ನ ಉಳಿಸ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂದ್ರೂ ಹಾಂ ಮರ್ಯಾದೆ ಬೇಕಂತೆ ಮರ್ಯಾದೆ.
ಅದೇ ನೀವು ಜಾಸ್ತಿ ಮಾತಾಡ್ತಿದ್ದೀರಾ. ನಾನು ಎಷ್ಟು ದಿನ ಸಹಿಸ್ಕೊಂಡು ಸಹಿಸ್ಕೊಂಡು ಹೋಗಿದ್ದೀನಿ. ಏನಾದ್ರೂ ನನ್ನ ಕೈಲಿ ಇವತ್ತು ನಿಮ್ಮ ಮಗ ಬರಲಿ, ನಾನೆಲ್ಲ ಹೇಳೇ ಹೇಳ್ತೀನಿ.
ಓಹೋ, ನೀನೇನು ಹೇಳೋದು? ನಾನೇ ಹೇಳ್ತೀನಿ ಹೋಗಿ. ಬರಲಿ ನನ್ನ ಮಗ, ನೀನು ಬೇಕಾ ನಾನು ಬೇಕಾ ಡಿಸೈಡ್ ಮಾಡಲಿ ಇವತ್ತು.
ಥು, ನಿಮ್ಮ ಹತ್ರ ಎಲ್ಲ ಮಾತಾಡೋದು ಕೂಡ ವೇಸ್ಟೇ. ನೋಡ್ದೆ ನಮ್ಮ ಹೆಂಗ್ ಮಾತಾಡ್ತಾಳೆ ಇವಳು.
ಹ್ಞೂ ಹ್ಞೂ ಮಾತಾಡಲಿ ತಡಿ, ಇವತ್ತು ನಿಮ್ಮ ಅಣ್ಣ ಬರ್ಲಿರೋ, ಇದಕ್ಕೆಲ್ಲ ಒಂದು ತೀರ್ಮಾನ ಮಾಡ್ತೀನಿ, ಸುಮ್ಮನಿರು.
ಏನು ಮಾಡ್ತೀಯ? ಆದಷ್ಟು ಬೇಗ ಮಾಡಮ್ಮ. ಹ್ಞೂ, ನಾನು ಹೋಗ್ತೀನಿ, ನಾನು ಇಲ್ಲಿ ಇರಲ್ಲ, ಇಲ್ಲಿ ನನಗೇನು ಮರ್ಯಾದೆ ಇಲ್ಲ.
ಹ್ಞೂ, ನೀನು ಹಂಗೆ ಮಾಡು, ನೀನು ಹೋಗಿರು, ನಾನು ಇಲ್ಲಿ ಏನು ಮಾಡಬೇಕು ಮಾಡಿಬಿಟ್ಟು ಯಾರ ಕೈಲಿಂದ ಫೋನ್ ಮಾಡಿಸ್ಬೇಕು ಮಾಡಿಸ್ತೀನಿ, ಸರಿನಾ? ಈಗ ನೀನು ಹುಷಾರಾಗಿ ಹೋಗಿರು.
ಹ್ಞೂ.
ಏನೇ ಲಕ್ಷ್ಮಿ, ನನ್ನ ಮಗಳನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತೀಯಾ? ಏ, ನಿಮ್ಮಪ್ಪ ಕರ್ಸಕ್ಕಿಲ್ಲ, ಇಲ್ಲ ನಿಮ್ಮಮ್ಮ ಕರ್ಸಕ್ಕಿಲ್ಲ? ಹ್ಞೂ, ಇವತ್ತೈತೆ ಇರು ನಿನಗೆ, ಬರಲಿ ತಡಿ ನನ್ನ ಮಗ.
ಹಾಯ್ ಫ್ರೆಂಡ್ಸ್, ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. Thank you friends.